Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಯೋಚಿಸಿದ್ದೆಲ್ಲ ಸತ್ಯ ಅಲ್ಲ. ಸತ್ಯ ಯಾವತ್ತೂ ಯೋಚಿಸಿದಂತೆ ಇರುವುದಿಲ್ಲ. ಅನುಭವ ಮಾತ್ರ ಯಾವಾಗಲೂ ಸತ್ಯ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಇವಾಗ ಬೋರ್ ಹಾಕಿಸ್ತಾರೆ ಎಲ್ಲರೂ, ನೀರು ಬರಲ್ಲ ಅಂದರೆ ಅದು ಎಲ್ಲಿ ನೀರು ಬೇಕು ಮನುಷ್ಯನಿಗೆ? ಎಲ್ಲರಿಗೂ ನೀರು ಬೇಕು, ಒಂದು ಪ್ರಾಣಿ ಪಕ್ಷಿಗಳಿಗೂ ಬೇಕು, ನೀರು ಬೇಕು. ಈಗ ಮೊದಲು ಬಾವಿ ತೆಗೀತಿದ್ರು, ಈಗ ಬಾವಿನಲ್ಲಿ ಎಲ್ಲ ಬತ್ತೋಗಿ ಒಳಕ್ಕೆ ಹೊಟ್ಟೋಗಿ ಬೋರ್ ಹಾಕಿಸ್ತಾ ಇದ್ದಾರೆ, ಅದರಲ್ಲೂ ನೀರು ಬಿಡ್ತಿಲ್ಲ. ಈ ಒಂದು ಎಲ್ಲೆಲ್ಲಿ ಹಾಕಿದ್ರೆ ಹೇಗೆ ಹೇಗೆ ನೀರು ಬರುತ್ತೆ ಅನ್ನೋದನ್ನು ಜಲಶಿಲ್ಪಿಯ ವಿಚಾರವನ್ನು ನಾವೀಗ ತಿಳ್ಕೊಳ್ಳೋಣ. ಲಕ್ಷ್ಮೀ ಕಂಟೆಯ ಬದಿಯಲ್ಲಿ ಉತ್ತವಿರಲು ಅಲ್ಲಿ ಅಗೆದರೆ ಪುರುಷ ಪ್ರಮಾಣದಲ್ಲಿ ಕೆಂಪು ಮಣ್ಣು, ಅಲ್ಲಿಂದ ಎರಡು ಆಳುದ್ದ ತೋಡಲು ಆಮೇಲೆ ತೆಂಕಣ ಮುಖವಾಗಿ ನೀರು ದಾರಿ ತೋರುವುದು. ಅಂದರೆ ಇಂದಿನ ಒಂದಿದು ಈಗಿನ ಒಂದು ಜಾಸ್ತಿ ಆಗತ್ತೆ. ಬೋರೆ ಗಿಡ ಮೊತ್ ಮುತ್ತುಗದ ಗಿಡ ಕೂಡಿ ಬೆಳೆದಲು ಅದರ ಪಡವ ದಿಕ್ಕಿಗೆ ಮೂರು ಗಜದ ಪ್ರಮಾಣದಲ್ಲಿ ಅಗಿಸಲು ಪುರುಷ ಪ್ರಮಾಣದಲ್ಲಿ ಕರಳ ಮಣ್ಣು ತೋರಿ ಪಡವಲ ಅಥವಾ ವರುಣಮುಖವಾಗಿ ಅಮೃತದಂತೆ ನೀರು ಬರುವುದು. ಹತ್ತಿ ಮರದ ಬದಿಯಲ್ಲಿ ಬಿಲ್ವಪತ್ರೆ ಮರವಿರಲು ತೆಂಕಲು ಒಂದು ಗಜ ಪ್ರಮಾಣದಲ್ಲಿ ಕರಿಯ ಕಪ್ಪೆ ಮತ್ತು ಮೀನಿನ ವಾಸನೆ ಕಾಣುವುದು. ಅಲ್ಲಿಂದ ಮೂರು ಪುರುಷ ಪ್ರಮಾಣದಲ್ಲಿ ಉತ್ತರದಿಂದ ನೀರು ಬರುವುದು. ಹತ್ತಿ ಮರದ ಬದಿಯಲ್ಲಿ ಪಡವಲು ದಿಕ್ಕಿಗೆ ಒಂದು ಮೊಳದ ಮೇಲೆ ಅಗೆದರೆ ಒಂದು ಪುರುಷ ಪ್ರಮಾಣದಲ್ಲಿ ಆವಿರುವುದು. ಅಲ್ಲಿಂದ ಕೆಳಗೆ ಕರಿಕಲ್ಲು ಸಿಕ್ಕುವುದು. ಅಲ್ಲಿಂದ ಪುರುಷ ಪ್ರಮಾಣದಲ್ಲಿ ನೀರು ಬರುವುದು. ಯಾವುದಾದರೂ ಮರವಿದ್ದು ಅದರ ಕೆಳಗೆ ಕಪ್ಪೆ ಇರಲು ಅಲ್ಲಿ ನಾಲ್ಕು ಪುರುಷ ಪ್ರಮಾಣದಲ್ಲಿ ನೀರು ಇರುವುದು ಮತ್ತು ಎರಡು ಪುರುಷ ಪ್ರಮಾಣದಲ್ಲಿ ನೀರು ಸೋನೆ ಒಡೆದು ಕೆಸರಾಗಿ ಅಲ್ಲಿ ಕಪ್ಪೆ ಇರುವುದು, ಅದರ ಕೆಳಗೆ ನೀರು ಬರುವುದು. ತಾರೆ ಮರದ ತೆಂಕಲ ದಿಕ್ಕಿಗೆ ಉತ್ತವಿದ್ದರೆ ಅಲ್ಲಿ ಒಂದು ಪುರುಷ ಪ್ರಮಾಣದಲ್ಲಿ ನೀರು ಬರುವುದು. ತೆಂಗಿನ ಮರ ತಾಳೆ ಮರ ಬೆಳೆದ ಕಡೆ ಉತ್ತಾವಿದ್ದರೆ ಅದನ್ನು ಅಗೆಸಲು ಒಂದು ಪುರುಷ ಪ್ರಮಾಣದಲ್ಲಿ ಇಲ್ಲವೇ ಎರಡು ಗಜ ಪ್ರಮಾಣದಲ್ಲಿ ನೀರು ಬರುವುದು. ಆ ಸ್ಥಳದಲ್ಲಿ ತೆಂಗು ಮುಂತಾದ ಫಲವೃಕ್ಷಾದಿಗಳು ಕೋಮಲವಾಗಿ ಬೆಳೆಯುತ್ತದೆ. ಬೋರೆ ಗಿಡ, ಕುಕ್ಕೆ ಗಿಡ ಇದ್ದ ಸ್ಥಳಗಳಲ್ಲಿ ಬಡಗಲು ಕಡೆ ಒಂದು ಮೊಳದಲ್ಲಿ ನೀರುಂಟು. ಬಿಲ್ವಪತ್ರೆ ಮರದ ಬಡಗಲು ಉತ್ತವಿದ್ದರೆ ಮೂರು ಮೊಳ ಬಿಟ್ಟು ಅಗೆಯಲು ಪಡವಲು ಕಡೆ ನೀರಿನ ದಾರಿ ತೋರುವುದು. ಸುತ್ತಲೂ ಮರಗಳಿದ್ದು ನಡುವೆ ಇದ್ದ ಉತ್ತದಿಂದ ಮೂರು ಮೊಳ ಅಗೆಯಲು ಒಂದಾ ಅಳುತ್ತದಲ್ಲಿ ಹಸಿ ಮಣ್ಣಿನ ಬಣ್ಣದೊಂದು ಕಪ್ಪೆ ಇರುವುದು. ಅಲ್ಲಿಂದ ಅರಿವಾಳದ ಬಣ್ಣದ ಮಣ್ಣು ತುಂಬಿದ ಕಲ್ಲೆ ಬರುತ್ತೆ. ಅಲ್ಲಿ ಕಪ್ಪೆ ಇದ್ದರೆ ನಾಲ್ಕು ಆಳದಲ್ಲಿ ನೀರು ಬರುವುದು, ಬಹಳ ನೀರು ಬರುವುದು. ಆ ಅಂಕೋಲೆಯ ಮತ್ ಮುತ್ತುಗದ ಮರಗಳು ಬುಡದಲ್ಲಿ ಉತ್ತವಿದ್ದರೆ ಅದರ ಮೂಡಲಲ್ಲಿ ಮೂರು ಆಳಿನ ಅಂತರದಲ್ಲಿ ಅಗೆಯಲು ಕರಿಮಣ್ಣು ಬರುವುದು. ಅಲ್ಲಿಂದ ಪುರುಷ ಪ್ರಮಾಣದಲ್ಲಿ ಅಗೆದರೆ ನೀರು ಬರುವುದು. ಗಿಡಗಳು ಕೋಮಲವಾಗಿ ಚಿಗುರುತ್ತಿದ್ದು ಆ ಸ್ಥಳದಲ್ಲಿ ಉತ್ತವಿರಲು ಅಲ್ಲಿ ಅಗೆಯಲು ನೀರು ಬಹಳ ಬರುವುದು. ಆಲದ ಮರದ ಸಮೀಪದಲ್ಲಿ ಉಲುಗಲ ಗಿಡ ಉಲುಗಲ ಗಿಡ ಬೆಳೆದಲು ಮೂರು ಮೊಳ ಬಿಟ್ಟು ಅಗೆದರೆ ನೀರು ಬರುವುದು. ತಿಗಡೆ, ಅರಳಿ, ತೆಂಗು ಮತ್ತು ಆಲುಳ್ಳ ಮರಗಳಿದ್ದಲ್ಲಿ ಎರಡು ಪುರುಷ ಪ್ರಮಾಣದಲ್ಲಿ ನೀರು ಬರುವುದು. ಶಿರಸಮರ, ಕಮರಿ ಮರ, ಬೆಡಸ ಮರ, ಆಡಸ ಆಡಸಾರದ ಗಿಡ ಈ ಮರವಿದ್ದಲ್ಲಿ ಉತ್ತವಿರಲು ಮೂರು ಗಜದ ಪ್ರಮಾಣದಲ್ಲಿ ಬಡಗಲು ಕಡೆ ಅಗೆಸಲು ನಾಲ್ಕು ಆಳುದ್ದದಲ್ಲಿ ನೀರು ಬರುವುದು. ಹುಲ್ಲು ಸದಾಕಾಲ ಹಸುರುಳ್ಳ ಸ್ಥಳದಲ್ಲಿ ಅಗೆದರೆ ನೀರುಂಟು. ಹುಲ್ಲು ಇಲ್ಲದೆ ನೀರು ಶೀತವಾಗಿರಲು ಅಲ್ಲಿ ಮೂರಾಳುದ್ದದಲ್ಲಿ ಒಂದು ಕಲ್ಲು ಸಿಕ್ಕುವುದು. ಒಡೆದರೆ ಬಹಳ ನೀರು ಬರುವುದು. ಈ ಪ್ರಕಾರ ಭೂಮಿಯು ಚೆನ್ನಾಗಿ ಪರುತು ಪರಿಶೋಧಿಸಿ ಬಾವಿ ತೆಗಿಬೇಕು. ಈಗ ಬಾವಿಯೆಲ್ಲ ಬೋರ್ ತೆಗಿಬೇಕು. ಅಂದರೆ ಅವರು ಎಷ್ಟೆಷ್ಟು ಹೇಳಿದರೋ ಇನ್ನು ಆಳುದ್ದದಲ್ಲಿ ನೀರಂತೂ ಸಿಗತ್ತೆ ಅಂತ ಹೇಳಿದರೆ. ಇವತ್ತು ದಿನ ಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲಪಕ್ಷ, ಅಷ್ಟಮಿ ದಿನಪೂರ್ತಿ, ನಕ್ಷತ್ರ ಆಶ್ಲೇಷ, ಹಗಲು ನಾಲ್ಕು ನಲವತ್ತು, ಮಳೆ ಕೃತಿಕ ಎರಡನೇ ಪಾದ, ರಾಹುಕಾಲ ಹನ್ನೆರಡು ಇಪ್ಪತ್ತರಿಂದ ಒಂದು ಐವತ್ತೈದು, ಗುಳಿಕ ಕಾಲ ಹತ್ತು ನಲವತ್ತೈದರಿಂದ ಹನ್ನೆರಡು ಇಪ್ಪತ್ತು, ಯಮಗಂಡ ಕಾಲ ಏಳು ಮೂವತ್ತರಿಂದ ಒಂಬತ್ತು ಹತ್ತು. ಇವತ್ತು ಯಾರು ದಿನಪಂಚಾಂಗ, ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು ಮತ್ತು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.